ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ನಾನು ಮೊನ್ನೆ ಮೈಸೂರಿಗೆ ಹೋಗೋ ಕೆಲಸದ ಮೇಲೆ ಹೋಗೋದಿತ್ತು. ನಾನು ರಾತ್ರಿ ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಬೆಳಗ್ಗೆ ಎದ್ದು ಹೋಗೋಣ ಅಂತ 3 ಗಂಟೆಗೆ ಎದ್ದು ನೋಡಿದಾಗ ನನ್ನ ಫೋನು ಹ್ಯಾಂಗ್ ಆಗಿತ್ತು, ಅಂದರೆ ಸ್ವಿಚ್ ಆಫ್ ಆಯಿತು. ಏನು ಮಾಡಿದ್ರು ಆನ್ ಮಾಡೋಕ್ಕಾಗಲಿಲ್ಲ. ಆವಾಗ ನಾನೇನು ಮಾಡಿದೆ, 10 ಗಂಟೆಗೆ ಮೊಬೈಲ್ ರಿಪೇರಿ ಮಾಡೋರ ಹತ್ರ ಹೋಗಿ, ಪಾಪ ಅವ್ರು ನಮ್ಮ ಹುಡುಗ ಕೃಷ್ಣ ಅಂದ್ಬಿಟ್ಟು ಬೇಗ ಮಾಡಿಕೊಟ್ರು. ಅದನ್ನು ಮಾಡಿಸ್ಕೊಂಡು ಮೈಸೂರಿಗೆ ಹೋಗಿ, ಅಲ್ಲಿ ಮೈಸೂರು ಮತ್ತು ಕೊಡಗಲ್ಲಿ ವಿಸಿಟಿಂಗ್ ಇತ್ತು. ಸೊ ಅಲ್ಲಿ 2 ದಿನ ಕೆಲಸ ಇತ್ತು ನನಗೆ. ಒಂದು ದಿನ ಮೊಬೈಲ್ ಡೆಡ್ ಆಯಿತು, ಇನ್ನು 2 ದಿನ ಅಲ್ಲಿ ಮಳೆ ಜಾಸ್ತಿ ಇತ್ತು. ಹಾಗಾಗಿ ನನಗೆ ರಿಟರ್ನ್ ಬೆಂಗ್ಳೂರಿಗೆ ಬರೋಕ್ಕೆ ತುಂಬ ಕಷ್ಟ ಆಯಿತು, ತುಂಬ ತಡ ಆಯಿತು. ಸುಮಾರು ಜನ ಕಮೆಂಟ್ಸ್ಗೆ ನನ್ನಿಂದ ಉತ್ತರ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ನಂದು ವಾಟ್ಸಪ್ಪು, ಫೋನು, ಫೋನ್ಪೇ ಎಲ್ಲ ಡೆಡ್ ಆಗಿತ್ತು. ಹಾಗಾಗಿ ಸುಮಾರು ಜನಕ್ಕೆ ನಾನು 3 ದಿನದಿಂದ ಸಿಗ್ತಾಯಿಲ್ಲ. 3 ದಿನದಿಂದ ಒಂದು ವಾರ ಅಂತ ಇಟ್ಕೊಳ್ಳಿ, ಕ್ಲೈಂಟ್ ಸ್ವಲ್ಪ ಜಾಸ್ತಿ ಇದ್ದಾರೆ, ಪ್ಲ್ಯಾನ್ ವೆರಿಫಿಕೇಷನ್ ಮಾಡೋದು ಡಿಲೇ ಆಗ್ತಾಯಿದೆ. ಎಲ್ಲದಕ್ಕೂ ಮೂಲ ಕಾರಣ ನನ್ನ ಫೋನು ಹುಷಾರಿಲ್ದಿದ್ದಂಗೆ ಆಗಿತ್ತು. ಸೊ ಅದು ಹಾಸ್ಪಿಟ್ಲಿಗೆ ಹೋಗಿ ಈಗ ಬಂದಿದೆ, ಅದು ಆಗಲ್ಲ ಅಂತ ಹೇಳಿದ್ದಾರೆ, ಬೇರೆ ಫೋನ್ ಈಗ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀರಿ. ಸೊ ಹಾಗಾಗಿ ಈ ಸುಮಾರು ಜನ ಕಮೆಂಟ್ಸ್ ಎಲ್ಲ ತುಂಬ ಪೆಂಡಿಂಗ್ ಆಗ್ಬಿಟ್ಟಿತ್ತು. ನಾನು ಯಾವತ್ತೂ ಅಷ್ಟೊಂದು ಕಮೆಂಟ್ಸ್ ಪೆಂಡಿಂಗ್ ಇಟ್ಕೊಂಡಿರಲಿಲ್ಲ. ಸುಮಾರು ಜನ ಪೆಂಡಿಂಗ್ ಆಗ್ಬಿಟ್ಟಿದೆ. ಅವ್ರಿಗೆಲ್ಲ ಒಂದು ಸಣ್ಣದಾಗಿ ಒಂದು ಉತ್ತರ ಹೇಳೋಣ, ಲೇಟಾಗಿದೆ ಅಂತ, ಆಲ್ರೆಡಿ ಲೇಟಾಗಿದೆ, ಈಗಲಾದರೂ ಹೇಳೋಣ ಅಂತ ಒಂದು ಈ ಥರ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ಸುಮಾರು ಜನ ಕಾಮನ್ನಾಗಿ ನನಗೆ ಕಮೆಂಟ್ಸಲ್ಲಿ ತಿಳಿಸ್ತಾ ಇದ್ದೀರಾ, ಸರ್ ನಿಮ್ಮ ವಿಡಿಯೋ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ದೇವ್ರು ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಫ್ಯಾಮಿಲಿ, ಮಕ್ಕಳು, ಮಿಸ್ಸಸ್ಸು ಎಲ್ಲ ಚೆನ್ನಾಗಿರಿ ಅಂತ ಸುಮಾರು ಜನ ನನಗೆ ಆಶೀರ್ವಾದ ಮಾಡ್ತಾಯಿದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಯಾಕೆಂದರೆ ನೀವು ಕೊಟ್ಟಿರೋಂಥ ಫೀಸ್ ನಮ್ಮ ಹತ್ರ ಇರೋಲ್ಲ, ನೀವೇನು ನಮ್ಗೆ ಆಶೀರ್ವಾದ ಮಾಡ್ತೀರಿ ಅದು ನಮಗೆ ನಮ್ಮ ಕಷ್ಟ ಕಾಲದಲ್ಲಿ ಕಾಯುತ್ತೆ. ಯಾರ್ಯಾರು ನನಗೆ ನೀವು ಚೆನ್ನಾಗಿರಲಿ, ನಿಮ್ಮ ಮಕ್ಕಳು, ಮಿಸ್ಸಸ್ ಎಲ್ಲ ಚೆನ್ನಾಗಿರಲಿ ಅಂತ ಯಾರ್ಯಾರು ಆಶೀರ್ವಾದ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ ನಾನು ತುಂಬ ಹೃದಯದ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಮತ್ತು ನನಗೆ ಈ ಅರುಣ್ ಕುಮಾರ್ ಅಂತ, ಅರುಣ್ ಸರ್ ಅಂದ್ಬಿಟ್ಟು ಅಂತಿದ್ದಾರೆ, ಅರುಣ್ ಸರ್ ಅಂತ ಇದ್ದಾರೆ, ನಾಗರಬಾವಿಯವರು, ವಿಜಯ್ ಕುಮಾರು, ಷಣ್ಮುಗ, ಆಮೇಲೆ ದೇವ್ನಾಯಕ್ ಪಾಟೀಲ್, ಮಂಜುನಾಥ್ ಸರ್, ನಜೀರ್ ಅಹಮದ್ ಸರ್, ದೇವಾಂಶ್ ಪಾಟೀಲ್, ಇವರೆಲ್ಲರೂ ನನಗೆ ಯಾವಾಗಲೂ ಕಮೆಂಟ್ ಸೆಕ್ಷನಲ್ಲಿ ವಿಶ್ ಮಾಡ್ತೀರಾ, ಸರ್ ಈ ಥರ ವಿಡಿಯೋ ಚೆನ್ನಾಗಿದೆ, ಈ ಥರ ಇನ್ನೂ ಮಾಡ್ಬೋದಿತ್ತು, ಈ ಥರ ಇನ್ನೂ ಬಳಸ್ಕೊಬೋದಿತ್ತು ಅಂತೆಲ್ಲ ನನ್ನನ್ನು ಹದ ಮಾಡ್ತಾಯಿದ್ದೀರಾ. ನನಗೆ ಏನು ಗೊತ್ತಿದೆಯೋ ಅದು ನಾನು ಎಲ್ಲರಿಗೂ ಹಂಚಕ್ಕೆ ಹೋಗ್ತಾಯಿದ್ದೀನಿ. ಅದರಲ್ಲಿ ನನ್ನನ್ನು ಇನ್ನೂ ಸರಿ ದಾರಿಗೆ ಥರ ಅಂತ ಕೆಲಸ ನೀವೆಲ್ಲ ಮಾಡ್ತಾಯಿದ್ದೀರಾ. ಖಂಡಿತ ನೀವೇನು ಹೇಳ್ತೀರಾ ಅದನ್ನು ಪಾಲಿಸ್ತೀನಿ. ನಿಮ್ಮೆಲ್ಲ ಕಮೆಂಟ್ಸ್ಗೂ ನಾನು ಚಿರಋಣಿಯಾಗಿರ್ತೀನಿ. ಮತ್ತು ಕೆಲವರು ಹೇಳಿದ್ದೀರಾ, ಸರ್ ಮೈಕ್ ಸರಿಯಿಲ್ಲ, ಅದನ್ನು ಸರಿಪಡಿಸ್ಕೊಳ್ಳಿ, ಮತ್ತು ವೈಟ್ ಬೋರ್ಡ್ ಮೇಲೆ ಬ್ಲ್ಯಾಕ್ ಕಲರ್ ಉಪಯೋಗಿಸಿ, ಬ್ಲ್ಯಾಕ್ ಬೋರ್ಡ್ ಉಪಯೋಗಿಸಿ ಅಂತ. ನಿಮಗೆ ಮುಂಚೆಯಿಂದ ನನ್ನ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ, ನಾನು ಮುಂಚೆ ಆಚೆ ವಿಡಿಯೋ ಮಾಡ್ತಾಯಿದ್ದೆ. ಒಂದೊಂದೇ ಒಂದೊಂದೇ ಕಲಿತಾ ಇದ್ದೀನಿ ನಾನು. ಈ ವಾಸ್ತು ನೋಡೋದು ನಮ್ಮ ತಂದೆ ತೀರೋದಾಗ ಈ ವೃತ್ತಿಗೆ ಬಂದಿದ್ದು ನಾನು.
ಆಗಿಂದ ಇಲ್ಲಿ ತನಕ ನಾನು ವಾಸ್ತು ನೋಡ್ತಾ ಇದ್ದೆ. ನಾನು ಯಾರ ಗಮನಕ್ಕೂ ಬಿದ್ದಿರಲಿಲ್ಲ. ಒಬ್ಬರು ಚಿಕ್ಕಮಂಗ್ಳೂರವರು ಬೆಂಗಳೂರಲ್ಲಿದ್ದಾರೆ, ಅವ್ರ ಹೆಸರು ರಾಘು ಅಂದ್ಬಿಟ್ಟು. ಅವರು ನನ್ನ ವಿದ್ಯೆನ ಗಮನಿಸಿ, ಸರ್ ಇದು ನೀವು ತುಂಬ ಎಲೆಮರೆ ಕಾಯಿ ಆಗಿದ್ದೀರಾ, ನೀವು ಎಲ್ಲರಿಗೂ ಸಿಗೋ ಥರ ಆಗಬೇಕು ಅಂತ ಹೇಳ್ಬಿಟ್ಟು ಅವ್ರು ನನಗೆ ಒಂದು ಸಜೆಷನ್ ಕೊಟ್ಟು ಅವರು ನನ್ನ ಯೂಟ್ಯೂಬ್ ಚಾನಲ್ನ ಟೇಕಪ್ ಮಾಡಿದ್ರು. ಟೇಕಪ್ ಮಾಡಿದಾಗ ಏನಾಯಿತು, ಅದು ನನಗೆ ಗೊತ್ತಿರಲಿಲ್ಲ, ಯೂಟ್ಯೂಬಿಗೆ ಬರಬೇಕು ಅನ್ನೋದೇ ನನ್ನ ಕಾನ್ಸೆಪ್ಟ್ ಇರಲಿಲ್ಲ. ಅವರು ಸರ್ ನೀವು ಎಲ್ಲರಿಗೂ ಸಿಗಂಗಾಗಬೇಕು ಅಂದ್ಬಿಟ್ಟು ಅವರೊಂದು ಪ್ರಯತ್ನ ಮಾಡಿದ್ರು. ನಿಮ್ದು ಏನು ವಿಶಸ್ ಇದೆ ಎಲ್ಲ ರಾಘು ಮತ್ತು ಅವ್ರ ಫ್ಯಾಮಿಲಿಗೆ ಹೋಗಬೇಕು. ನಾನು ಯಾವಾಗಲೂ ಡೈಲಿ ಅವ್ರನ್ನ ಜ್ಞಾಪಿಸ್ಕೊತೀನಿ, ಯಾಕೆಂದರೆ ಪ್ರಪಂಚಕ್ಕೆ ತೋರಿಸ್ತಾ ಇದ್ದಾರೆ ನನ್ನನ್ನು. ಸರ್ ನೀವು ಒಬ್ಬರಿಗೆ ಮೀಸಲಾಗಿರಬಾರ್ದು, ಎಲ್ಲರಿಗೂ ಸಿಗಾಗಬೇಕು ಅಂತ ಪ್ರಪಂಚಕ್ಕೆ ತೋರಿಸ್ತಾ ಇದ್ದಾರೆ. ಸೊ ಅವ್ರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಈ ಥರ ಎಷ್ಟೋ ಜನ ನನ್ನನ್ನು ಹೊಗಳ್ತಾ ಇದ್ದೀರಾ. ಮತ್ತು ನಾನು ದಿನದಿಂದ ದಿನಕ್ಕೆ ಒಂದೊಂದೇ ಮೈಕ್ ಚೇಂಜ್ ಮಾಡ್ತಾ ಬಂದೆ. ಲೈಟ್ ಇರಲಿಲ್ಲ, ಲೈಟು ಬೋರ್ಡು ಚೇಂಜ್ ಮಾಡ್ತಾ ಬರ್ತಾಯಿದ್ದೀನಿ. ಮುಂದೆನೂ ಮಾಡ್ತಾ ಹೋಗ್ತೀನಿ. ಒಂದೇ ಸರಿ ನಾವು ದೊಡ್ಡವರಾಗೋಕ್ಕಾಗಲ್ಲ, ಒಂದೊಂದೇ ಸ್ಟೆಪ್ಪು ನಾನು ಕ್ವಾಲಿಟಿ ಮೇಂಟೈನ್ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ, ಪಡ್ತೀನಿ. ಇದು ನಿಮಗೆ ಎಲ್ಲರೂ ಕೇಳ್ತೀರ ವಾಯ್ಸ್ ಸರಿ ಇಲ್ಲ, ಬೋರ್ಡು, ಇದು ಒಂದೊಂದೇ ಮಾಡ್ತಾ ಬರ್ತಾಯಿದ್ದೀನಿ. ಮುಂಚೆಕ್ಕೂ ಇವಾಗೂ ಎಷ್ಟೋ ಬೆಟರ್. ಇದೆಲ್ಲ ನನ್ನನ್ನು ತಿದ್ದುತ್ತಾ ಇದ್ದಾರೆ, ಹೊಗಳ್ತಾ ಇದ್ದಾರೆ, ವಿಶ್ವಾಸ ಮಾಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ತೆಗಳ್ತಾ ಇದ್ದೀರಾ, ಅವ್ರಿಗೂ ಉತ್ತರ ಕೊಡಬೇಕು. ನೀವು ಯಾರಾದರೂ ಯಾರಿಗಾದರೂ ಕಮೆಂಟ್ಸ್ ಮಾಡಬೇಕಾದ್ರೆ 4 ಸರಿ ಯೋಚನೆ ಮಾಡಿ, 2 ಸರಿ ಫೋನ್ ಮಾಡಿ, ಸರ್ ಈ ಥರ ಅಲ್ಲ, ಈ ಥರ, ಈ ಥರ ಅಲ್ಲ, ಈ ಥರ ಅಂತ ಮಾತಾಡಿ. ಆಗಲೂ ನಿಮ್ಗೆ ಅರ್ಥ ಆಗಲಿಲ್ಲ, ಆಗಲೂ ನಿಮ್ಗೆ ಓಕೆ ಅನಿಸ್ಲಿಲ್ಲ, ಆವಾಗ ಯಾರದೇ ವೀಡಿಯೋಗಾಗಲಿ ಆವಾಗ ಕಮೆಂಟ್ಸ್ ಹಾಕಿ. ಡೈರೆಕ್ಟು ನೆಗೆಟಿವ್ ಕಮೆಂಟ್ಸ್ ಹಾಕೋದನ್ನು ನನ್ನ ಪ್ರಕಾರ ಅವಾಯ್ಡ್ ಮಾಡಿ. ಏನಕ್ಕೆ ಅಂದರೆ ಆ ಕಮೆಂಟ್ಸ್ನ ಸುಮಾರು ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಅವ್ರ ಫ್ಯಾಮಿಲಿಯವರು ನೋಡ್ತಾ ಇರ್ತಾರೆ, ಎಲ್ಲರಿಗೂ ಫ್ಯಾಮಿಲಿ ಇದೆ. ಹಾಗಾಗಿ ನೀವು ಫಸ್ಟ್ ಫೋನ್ ಮಾಡಿ. ಈಗ ಮೊನ್ನೆ ಒಂದು ಹೆಣ್ಮಗು ಫೋನ್ ಮಾಡಿತ್ತು, ಏನಂತ ಅಂದರೆ, ಸರ್ ನಮ್ಮ ಮನೆಗೆ ಬಾತ್ರೂಮ್ ಎಷ್ಟು ಬರಬೇಕು ಅಂತ. ಅವ್ರ ಮನೆಗೆ ಎಷ್ಟು ಜನ ಇದ್ದಾರೆ ನನಗೆ ಗೊತ್ತಾ, ಎಷ್ಟು ಬಾತ್ರೂಮ್ ಬೇಕು ನನಗೆ ಗೊತ್ತಾ. ಬಾತ್ರೂಮ್ ನೋಡಿ ಸರ್ ಈ ಥರ ಪ್ಲ್ಯಾನ್ ಇದೆ, ಬಾತ್ರೂಮ್ ಎಲ್ಲಿ ಬರಬೇಕು ಅಂದರೆ ನಾನು ಹೇಳ್ಬೋದು. ಎಷ್ಟು ಬಾತ್ರೂಮ್ ಬರಬೇಕು ಸರ್ ಅಂದರೆ ನಾನು ಏನಮ್ಮ ನೀನು ಏನು ಹೇಳ್ತಾ ಇದೆಯಾ, ಓಲ್ ಅಟ್ಲೀಸ್ಟ್ ನಿನಗೆ ಯೂಟ್ಯೂಬ್ ನೋಡೋದು ಕಡಿಮೆ ಮಾಡಮ್ಮ ಅಂದೆ. ಅದಕ್ಕೆ ಆ ಹೆಣ್ಮಗು ಒಂದು ನೆಗೆಟಿವ್ ಕಮೆಂಟ್ಸ್ ಹಾಕ್ತು. ಅರ್ಥ ಮಾಡ್ಕೊಳ್ಳಿ. ಈಗ ಆ ಹೆಣ್ಮಗು ಕೇಳಿದ್ದು ಸರಿ ಇದೆಯಾ ಸರ್, ಬಾತ್ರೂಮ್ ಎಷ್ಟು ಬರಬೇಕು ಅಂದರೆ ನಾನು ಏನು ಹೇಳಲಿ, ಬಾತ್ರೂಮ್ ಎಲ್ಲಿ ಬರಬೇಕು ಅಂತ ಹೇಳ್ಬೋದು. ಮೊನ್ನೆ ಇನ್ನೊಂದು ಸೈಟ್ ವಿಸಿಟಿಂಗ್ ಹೋಗಿದ್ದೀನಿ, ಅವ್ರ ಮನೇಲಿ ಸರ್ ಮೊಬೈಲ್ ಎಲ್ಲಿಡಬೇಕು ಅಂತ ಕೇಳ್ತಾರೆ. ಜನಕ್ಕೆ ಏನು ಹೇಳಬೇಕು ಏನು ಬಿಡಬೇಕು ಗೊತ್ತಾಗಲ್ಲ. ಸರಿ ಇರಲಿ, ಹೊಗಳೋರು ಇದ್ಮೇಲೆ ತೆಗಳೋರು ಇರಲೇಬೇಕಂತೆ, ನಾವು ಅವಾಗ ಸ್ವಲ್ಪ ಚುರುಕಿರ್ತೀರಿ. ಸುಮಾರು ಜನ ಕಮೆಂಟ್ಸಲ್ಲಿ ಕೇಳಿರೋ ಅಂಥ ವಿಷಯ ಏನಪ್ಪ ಅಂದರೆ, ಅಗ್ನಿಮೂಲೆಯಲ್ಲಿ ರೂಮ್ ಬರ್ಬೋದಾ ಅಂತ. ನೋಡಿ, ಗ್ರೌಂಡ್ ಫ್ಲೋರಲ್ಲಿ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಬಂತು ಅಂದರೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಯಾವುದೇ ಆಗಲಿ ಅಗ್ನಿಮೂಲೆಯಲ್ಲಿ ರೂಮ್ ಬರಬೇಕು. ನಾನು ಮುಂಚೆ ಇದ್ದಿದ್ದ ಮನೆಯಲ್ಲೂ ಅಷ್ಟೇ ಅಗ್ನಿಮೂಲೆಯಲ್ಲೇ ಇದ್ದಿದ್ದು ನಾನು. ನಮ್ಮ ಅಣ್ಣ ನೈಋತ್ಯದಲ್ಲಿದ್ದರು, ನಾನು ಅಗ್ನಿಮೂಲೆಯಲ್ಲಿದ್ದೆ. ಅಗ್ನಿಮೂಲೆಯಲ್ಲಿರೋರು ಏನಂದರೆ ಕೋಪ ಜಾಸ್ತಿ, ಸ್ವಲ್ಪ ಸಿಕ್ಕಾಪಟ್ಟೆ ಕೋಪ ಇರ್ತದೆ ಅವ್ರಿಗೆ. ಬಟ್ ಲೀಗಲ್ ಒಂದು ತಪ್ಪು ಮಾಡಲ್ಲ, ತಪ್ಪು ಮಾಡಿದ್ರೆ ಸಹಿಸಲ್ಲ ಅವರು. ಹೇಗೆ ಅಂದರೆ ವೆಹಿಕಲಲ್ಲಿ ಹೋಗ್ತಾ ಇದ್ರೆ ಯಾರಾದರೂ ರಾಂಗ್ ರೂಟಲ್ಲಿ ಬಂದರೆ ಹಿಡ್ಕೊಂಡು ನಾಲ್ಕು ಬಿಡೋಣ ಅನಿಸ್ತಾ ಇರ್ತದೆ. ಅಷ್ಟು ಲೀಗಲಾಗಿರ್ತಾರೆ ಅವರು. ಅಗ್ನಿ ಮೂಲೆಯಲ್ಲಿರೋರು ಅಷ್ಟು ಪರಿಶುದ್ಧವಾಗಿರ್ತಾರೆ. ಅರ್ಥ ಮಾಡ್ಕೊಳ್ಳಿ. ಕೋಪ ಜಾಸ್ತಿ, ಬೆಂಕಿ ಯಾಕೆ ಅಂದರೆ ಅಗ್ನಿ ಮೂಲೆಯಲ್ಲಿ ಇರ್ತಾರೆ, ಬೇಯ್ತಾ ಇರ್ತಾರೆ ಅವರು. ಹಾಗಾಗಿ ಅಗ್ನಿ ಮೂಲೆಯಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಅಡುಗೆ ಮನೆ ಬಂದರೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರಲ್ಲಿ ರೂಮ್ ಬರ್ಬೋದು, ಏನೂ ತೊಂದರೆ ಇಲ್ಲ. ಇದು ಅಗ್ನಿ ಮೂಲೆ. ಇನ್ನು ಕೆಲವ್ರು ಕೇಳ್ತೀರಾ, ಸರ್ ನಮ್ಮ ಮನೇಲಿ ಅಗ್ನಿ ಮೂಲೆಯಲ್ಲಿ ಬಾತ್ರೂಮ್ ಇದೆ, ಏನು ಮಾಡೋದು ಅಂತ. ಬಾತ್ರೂಮ್ ಇರಬಾರ್ದು ಅಂದರೆ ಇರಬಾರ್ದು, ಅದಕ್ಕೆ ಇನ್ನೇನು ರೆಮಿಡಿ ಇಲ್ಲ. ಮನೆ ಒಂದು ಹೆಣ್ಮಗು ಫೋನ್ ಮಾಡಿ ಕೇಳ್ತಾ ಇತ್ತು, ಸರ್ ದಕ್ಷಿಣ ಆಗ್ನೇಯದಲ್ಲಿದೆ ಬಾತ್ರೂಮ್, ಇರ್ಬೋದಾ ಅಂತ. ಇರಬಾರ್ದಪ್ಪ ಅಂದರೆ ಸರ್ ದಕ್ಷಿಣದಲ್ಲಿ ಇಲ್ಲ ಸರ್, ಸ್ವಲ್ಪ ಹಿಂದಕ್ಕಿದೆ ಅಂತ. ಅಲ್ಲಿ ಇನ್ನೊಂದು ಹೆಣ್ಮಗು ಅವ್ರಿಗೆ ಹೇಳ್ಕೊಡ್ತಾ ಇದೆ, ಏನಂತ ಅಂದರೆ ದಕ್ಷಿಣ ಮಧ್ಯಭಾಗದಲ್ಲಿದೆ ಅಂತ ಹೇಳೋ. ದಕ್ಷಿಣ ಮಧ್ಯಭಾಗದಲ್ಲಿ ನಾವು ಫಸ್ಟ್ ಆಫ್ ಆಲ್ ಅಗ್ನಿಮೂಲೆ ಪೂರ್ವ ಆಗ್ನೇಯ ಆಗ್ಬೋದು, ದಕ್ಷಿಣ ಆಗ್ನೇಯದಲ್ಲಿ ಆಗ್ಬೋದು, ನೀರು ಉಪಯೋಗಿಸ್ಬಾರ್ದು. ಇದು ಕ್ಲಿಯರ್. ಸರ್ ಕಟ್ಬಿಟ್ಟಿದ್ರೆ ಏನು ಮಾಡೋದು ಅಂದರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ಅನ್ಬಾಕ್ಸಕ್ಕೆ ರೆಡಿ ಇದ್ದರೆ ಉಳಿಸ್ಕೊಳ್ಳಿ, ಇಲ್ಲ ಅಂದರೆ ಅದನ್ನು ತೆಗೆದು ಬೇರೆ ವಾಯುವ್ಯದಲ್ಲೋ ಎಲ್ಲಾದರೂ ಯಾರನ್ನಾದರೂ ಕರೆಸಿ ವಾಸ್ತು ನೋಡೋರನ್ನ ಅವ್ರಿಗೆ ತೋರಿಸಿ ಅಲ್ಲಿಗೆ ಶಿಫ್ಟ್ ಮಾಡ್ಕೊಬೇಕು. ಇನ್ನು ಕೆಲವರು ಸರ್ ಈಶಾನ್ಯ ಕಟ್ಟಾಗ್ಬಿಟ್ಟಿದೆ, ಏನು ಮಾಡೋದು ಸರ್, ಏನಾರು ಆಲ್ಟರ್ನೇಟ್ ಹೇಳಿ ಅಂತಾರೆ. ನಿಮ್ಗೆ ಆಲ್ಟರ್ನೇಟ್ ಅಂದರೆ ನಾನು ಇನ್ನು ದುಡ್ಡು ಮಾಡ್ಕೊಂಡು ಹೋಗ್ಬೇಕು, ನಿಮ್ಗೇನೋ ಒಂದು ಕುಡಿಕೆನೋ ಏನೋ ಯಂತ್ರನೋ ಏನೋ ಒಂದು ಕೊಟ್ಟು ನನಗೇನೋ ಅವಶ್ಯಕತೆ ಇದೆ, ಏನಿದೆ ದುಡ್ಡಿನ ಅವಶ್ಯಕತೆ ಇದೆ ನಿಮ್ಮ ಹತ್ರ, ನಾನು ಅದಕ್ಕೂ ಏನೋ ಒಂದು ಆಲ್ಟರ್ನೇಟ್ ಕೊಟ್ಟು ಇಸ್ಕೊಂಡು ಹೋಗ್ಬೇಕು. ನೋಡಿ, ನೀವು ಏನೇ ಮಾಡಿ ಅದು 6 ತಿಂಗಳು ಟೈಮ್ ಇರುತ್ತೆ ಆಲ್ಟರ್ನೇಟ್, ಅರ್ಥ ಮಾಡ್ಕೊಂಬಿಡಿ. ಈಗ ನಾನು ಇದೊಂದು ಸ್ಟೋನ್ ಹಾಕ್ಕೊಂಡಿದ್ದೀನಿ, 6 ತಿಂಗಳು ಟೈಮ್ ಇರುತ್ತೆ ಇದು. ಅಂದರೆ ಇದು ಆಕ್ಟಿವ್ ಮಾಡಿ ಕೊಡ್ತೀರಿ ನಾವು, ಜೀವಕಳೆ ತುಂಬಿ ಕೊಡ್ತೀರಿ. ಆ ಜೀವಕಳೆ ಎಷ್ಟು ದಿನ ಇರುತ್ತೆ ಅಂದರೆ 6 ತಿಂಗಳಿರುತ್ತೆ. 6 ತಿಂಗಳಾದಮೇಲೆ ಇದು ಡೆಡ್ ಆಗಿಬಿಡುತ್ತೆ. ನಮಗೇನೋ ನಾವು ಲೈಫ್ ಟೈಮ್ ಇರುತ್ತೆ ಇದು ಅಂತ ತಿಳ್ಕೊಂಡ್ಬಿಡ್ತೀರಿ, ಇಲ್ಲ, ಅದು ಡೆಡ್ ಆಗಿಬಿಡುತ್ತೆ. ಆವಾಗ ಮತ್ತೆ ಅದನ್ನು ಆಕ್ಟಿವ್ ಮಾಡಬೇಕು. ಅದು ಆಕ್ಟಿವ್ ಮಾಡೋದು ಒಂದು ಪ್ರೊಸೀಜರ್ ಇದೆ, ಅದು ತುಂಬ ಕಷ್ಟ. ನೀವು ಫಸ್ಟ್ ಆಫ್ ಆಲ್ ಇದನ್ನು ಆಕ್ಟಿವ್ ಮಾಡೋಕ್ಕೆ ನಮಗೆ ಅಂದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಮನೆ ಒಳಗಡೆ ಒಂದು ಯಂತ್ರ ಕುಡಿಕೆ ಏನಾದರೂ ಕಟ್ಟಿ 6 ತಿಂಗಳಿಗೆ ಅದು ಅಂದರೆ ಸತ್ತೋಗುತ್ತೆ. 6 ತಿಂಗಳು ಲೈಫ್ ಇರುತ್ತೆ, ಆಕ್ಟಿವ್ ಆಗಿರುತ್ತೆ, ಆಮೇಲೆ ಅದು ಸತ್ತೋಗ್ಬಿಡುತ್ತೆ. ನೀವೇನು ಮಾಡ್ತೀರಾ, ಲೈಫ್ ಟೈಮ್ ಅದು ನಾವೇನೋ ಕಟ್ಬಿಟ್ಟಿದ್ದೀನಿ, ಬಲ ಇದೆ ಬಲ ಇದೆ ಅಂತ ತಿಳ್ಕೊಂಡಿರ್ತೀರ, ಸುಳ್ಳು. 6 ತಿಂಗಳು ಮಾತ್ರ ಜೀವ ಇರುತ್ತೆ, ಆಮೇಲೆ ಅದು ಡೆಡ್ ಆಗುತ್ತೆ. ಅದ್ರ ಬದಲಾಗಿ ಈಶಾನ್ಯ ಕಟ್ಟಾಗಿದೆ ಅಂದರೆ ಈಶಾನ್ಯ ಬೆಳೆಸಿ ಪರ್ಮನೆಂಟು 6-6 ತಿಂಗಳಿಗೆ ಏನು ಮಾಡಿಸೋದು ಬೇಕಾಗಿಲ್ಲ, ದುಡ್ಡು ಕೊಡೋದು ಬೇಡ, ಏನು ಒಂದು ಸರಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮುಗೀತು. ಈಶಾನ್ಯ ಕಟ್ಟಾಗಿದೆ, ಈಶಾನ್ಯ ಬೆಳೆಸ್ಬಿಡಿ, ಮುಗ್ದೋಯ್ತು. ಆಲ್ಟರ್ನೇಟ್ ದಯವಿಟ್ಟು ಹೋಗಬೇಡಿ. ನಾನಂತೂ ಆಲ್ಟರ್ನೇಟ್ ಯಾರಿಗೂ ಕೊಡೋದಿಲ್ಲ. ಏನೇ ಇದ್ದರೂ ನಂದು ಇದು ಚೇಂಜ್ ಆಗಬೇಕಂದ್ರೆ ಚೇಂಜ್ ಆಗಬೇಕು. ನಾನು ಹೇಳಿದ್ದು ನಿಮಗೆ ಮಾಡಿ, ನಿಮ್ಗೆ ರಿಸಲ್ಟ್ ನನ್ನನ್ನು ಕೇಳಿ. ಅದು ಬಿಟ್ಟು ಸರ್ ಆಲ್ಟರ್ನೇಟ್ ಹೇಳಿ ಏನಾದರೂ ರೆಮಿಡಿ, ಅವೆಲ್ಲ ಸುಳ್ಳು, ಅವೆಲ್ಲ ನಿಮ್ಗೆ ರಿಸಲ್ಟ್ ಬರೋದಿಲ್ಲ. ಇನ್ನೊಂದು ಹೆಣ್ಮಗು MK vlogs ಅಂತ ಇದೆ, ಅವರು ನಮ್ಗೆ ಯಾವಾಗೂ ನಮಗೂ ಒಳ್ಳೇದು ಬಯಸ್ತಾ ಇದ್ದಂಥ ಒಂದು ಹೆಣ್ಮಗು. ಅವರು ಯಾವಾಗೂ ಒಂದು ಒಳ್ಳೆ ಕಮೆಂಟ್ಸ್ ಕೊಡ್ತಾಯಿದ್ರು. ಮೊನ್ನೆ ಲಾಸ್ಟ್ ಟೈಮು ಒಂದು ಕಮೆಂಟ್ಸ್ ಹಾಕಿದ್ದಾರೆ, ಏನಂತ ಅಂದರೆ ಅವ್ರ ಪರಿಚಯಸ್ಥರು ಯಾರೋ ಒಬ್ಬರು ಉತ್ತರ ವಾಯುವ್ಯದಲ್ಲಿ ಡೋರ್ ಇದೆ, ಉತ್ತರ ವಾಯುವ್ಯದಲ್ಲಿ ಡೋರ್ ಇದ್ದರೆ ಹೆಣ್ಮಕ್ಳು ಕಷ್ಟ ಅಂತ ಹೇಳಿದ್ದೀರಾ ಅಂತ ಹೇಳಿಬಿಟ್ಟು ಅವರು ತುಂಬ ಚೆನ್ನಾಗಿದ್ದಾರೆ, ಫಾರಿನ್ ಹೊರದೇಶದಲ್ಲಿ ಇದ್ದಾರೆ ಅಂತ ಎಲ್ಲ ಹೇಳಿದ್ದಾರೆ. ನೀವು ಹೇಳ್ತಾ ಇರೋದು ಇಲ್ಲಿ ಸುಳ್ಳಾಯ್ತಲ್ವಾ ಅಂತ ಅವ್ರು ಹೇಳ್ತಾ ಇರೋದು. ಅಂದರೆ ಉತ್ತರ ವಾಯುವ್ಯದಲ್ಲಿ ಮೇನ್ ಡೋರ್ ಇದೆ, ಅಗ್ನಿ ಮೂಲೆಯಲ್ಲಿ ಟಾಯ್ಲೆಟ್ ರೂಮ್ ಇದೆ ಅಂತ. ನೋಡಿ ಮೇಡಮ್, ತಂದೆ ತಾಯಿನ ಬಿಟ್ಬಿಟ್ಟು ಸಾವಿರಾರು ಕಿಲೋಮೀಟ್ರ್ ದೂರದಲ್ಲಿ ಹೋಗಿದ್ದಾರೆ, ಏನು ಸುಖ ಬಂತು?
ತಂದೆ ತಾಯಿ ಇವತ್ತು ಹುಷಾರಿಲ್ಲ ಅಂದರೆ ಅಲ್ಲಿಂದ ದುಡ್ಡು ಕಳಿಸ್ತಾ ಇದ್ದಾರೆ ಅಂತ ಹೇಳಿದಿರ. ದುಡ್ಡು ಕಳಿಸ್ಬೋದೇ ಹೊರತು ಪ್ರೀತಿ ತೋರ್ಸೋಕ್ಕಾಗುತ್ತಾ? ಇದಕ್ಕಿಂತ ದೌರ್ಭಾಗ್ಯ ಇನ್ನೇನು ಬೇಕು ಹೇಳಿ? ಹೋಗಿ ಅವ್ರ ಫ್ಯಾಮಿಲಿಯಲ್ಲಿ ಕುತ್ಕೊಳ್ಳಿ, ಕುತ್ಕೊಂಡು ಮಾತಾಡಿ. ಅಗ್ನಿಮೂಲೆಯಲ್ಲಿ ಬಾತ್ರೂಮ್ ಇದೆ, ಆರೋಗ್ಯ ಸಮಸ್ಯೆ ಇದೆ, ಕೇಳಿ. ಇಲ್ಲ ನನ್ನನ್ನು ಕರೀರಿ, ನಾನು ಬರ್ತೀನಿ, ನನಗೆ ನೀವು ಫೀಸ್ ಕೊಡಬೇಡಿ, ನನ್ನನ್ನು ಕರೀರಿ, ಆ ಮನೆ ವಿಸಿಟಿಂಗ್ ಮಾಡ್ತೀನಿ, ನಾನು ಅಪ್ಪ ಅಮ್ಮ ಹತ್ರ ಕುತ್ಕೊಂಡು ಮಾತಾಡ್ತೀನಿ, ಸತ್ಯ ಏನಂತ ನಿಮಗೆ ತೋರಿಸ್ತೀನಿ. ಆಚೆ ನೋಡಿ ಐರನ್ ಬಟ್ಟೆ ಇರುತ್ತೆ, ಮೇಲೆ ಐರನ್ ಆಗಿರೋ ಬಟ್ಟೆ ಹಾಕ್ಕೊಂಡಿರ್ತಾರೆ, ಒಳಗಡೆ ಬನೀನು ಹರಿದೋಗಿರುತ್ತೆ, ಅದನ್ನು ಅಬ್ಸರ್ವ್ ಮಾಡಿ. ಒಳಗಡೆ ಮೇಲೆ ಮೇಕಪ್ ಬೇಡ, ಒಳಗಡೆ ಇರೋದು ಬೇಕು, ಅದನ್ನು ಅಬ್ಸರ್ವ್ ಮಾಡಿ. ಮತ್ತು ನೀವು ಹೇಳಿದ್ದೀರಾ ನಾನೊಂದು ಮನೆ ಹುಡುಕ್ತಾ ಇದ್ದೀನಿ, ನೀವು ಹೇಳಿರೋ ಥರ ಮನೆ ಸಿಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ನನ್ನ ಬೈತಾ ಇದ್ದಾರೆ ಅಂತ ನಿಮ್ಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನಿಮ್ಮ ತಂದೆ ತಾಯಿ ನಿಮ್ಮನ್ನು ಬೈತಾ ಇದ್ದಾರೆ ಅಂತ ಅದನ್ನು ನನ್ನ ಮೇಲೆ ಹಾಕ್ಬೇಡಿ. ನಿಮ್ಮದು ಕರೆಕ್ಟಾಗಿರೋ ಮನೆ ಸಿಗ್ತಾ ಇಲ್ಲ ನಿಜ. ಬೆಂಗಳೂರಲ್ಲ, ನಾನು ಮೈಸೂರು ಎಲ್ಲ ಕಡೆ ವಿಸಿಟಿಂಗ್ ಮಾಡ್ತೀನಿ. ಮನೆ ಸರಿ ಇಲ್ಲ ಅಂದರೆ ಅವರು ಬಾಡಿಗೆ ಮನೆಗೆ ಹೋಗ್ತಾರೆ. ನಾನು ಹೇಳ್ತೀನಿ ಮೊದಲೇ, ಬಾಡಿಗೆ ಮನೆ ಎಲ್ಲೂ ಒಂದು ಅಡಿ ವೇಸ್ಟ್ ಆಗಬಾರ್ದು, ಆ ಥರ ಕಟ್ಟಿರ್ತಾರೆ. ಎಲ್ಲಿ ಸಿಕ್ಕುತ್ತೋ ಅಲ್ಲಿ ಬೆಳೆಸ್ತಾರೆ. ಒಂದು ಉತ್ತರಕ್ಕೆ ಪೂರ್ವಕ್ಕೆ ಒಂದು 4 ಕಿಟಕಿ ಕೊಟ್ರೆ ಅಂದರೆ 50,000 ಖರ್ಚಾಗುತ್ತೆ ಅಂತ ಯೋಚನೆ ಮಾಡ್ತಾರೆ. ಸ್ವಂತ ಅವ್ರದ್ದೇ ಖಾಲಿ ಜಾಗ ಇರುತ್ತೆ ಉತ್ತರದಲ್ಲಿ, ಬ್ಲಾಕ್ ಮಾಡಿರ್ತಾರೆ, ಕಿಟಕಿ ಕೊಡಲ್ಲ, ಕಿಟಕಿ ದುಡ್ಡು ಉಳ್ಸೋಕ್ಕೋಸ್ಕರ. ನಾನು ಹೇಳ್ತಾ ಇರೋದು, ನೀವು ಮನೆ ಕಟ್ಕೊಳ್ಳಿ, ನಾನು ಹೇಳಿರೋ ಥರ ಕಟ್ಕೊಳ್ಳಿ. ನಾನು ಹೇಳಿರೋ ಥರ ಹುಡ್ಕಕ್ಕೆ ಹೋದ್ರೆ ನಿಮ್ಗೆಲ್ಲೂ ಸಿಗಲ್ಲ. ನಾವು ಕನ್ಸ್ಟ್ರಕ್ಷನ್ ಹೊಸ ಬಿಲ್ಡಿಂಗ್ ಏನು ರೆಡಿ ಮಾಡ್ತಾ ಇರ್ತೀರಿ, ಆ ಬಿಲ್ಡಿಂಗನ್ನು ನನ್ನ ಹತ್ರ ಫೋನ್ ನಂಬರ್ ತೊಗೊಂಡು ನನ್ನ ಕ್ಲೈಂಟ್ಸು 6 ತಿಂಗಳು ಮುಂಚೆನೇ ಆ ಮನೇನ ಬುಕ್ ಮಾಡ್ತಾರೆ. ಇನ್ನೂ ರೆಡಿ ಆಗಕ್ಕೆ 6 ತಿಂಗಳಿರುತ್ತೆ. ಯಾವುದೇ ಮನೆ ಆಗಲಿ ವಾಸ್ತು ಕಿತ್ತು ಅಂದರೆ ಆ ಮನೆ ಮೊದಲೇ ಬುಕ್ ಆಗಿಬಿಡುತ್ತೆ, ಅವು ಖಾಲಿ ಇರಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾರಾದರೂ ಮನೆ ಮಾರ್ತಾ ಇದ್ದಾರೆ ಅಂದರೆ ಆ ಮನೆ ದೋಷ ಇರುತ್ತೆ ಅಂತ ಸುಮ್ಮನಾದರೂ ಮಾರಲ್ಲ ಅವರು. ಅವ್ರು ಅನುಭವಿಸಿರ್ತಾರೆ, ನಮ್ಮಂಥವ್ರನ್ನ ಕರೆಸಿರ್ತಾರೆ, ನಾವು ಈ ಮನೆ ಬೇಡಪ್ಪ ಅಂತ ಹೇಳಿರ್ತೀರಿ. ಆಲ್ಟರ್ನೇಟ್ ಮಾಡೋಕ್ಕಾದರೆ ಮಾಡ್ಬೋದು, ಆಗಲ್ಲ ಅಂದರೆ ಬೇಡ ಅಂತ ಹೇಳಿರ್ತೀರಿ. ಅಂಥ ಮನೆಯೇ ನಿಮಗೆಲ್ಲ ಮಾರಾಟಕ್ಕೆ ಬರೋದು. ಇಲ್ಲಿ ಆ ಹೆಣ್ಮಗು ಹೇಳುತ್ತೆ ಭಯಪಡಿಸ್ತಾ ಇದ್ದೀರಾ ಅಂತ. ನಾವು ಏನು ಭಯಪಡಿಸ್ತಾ ಇಲ್ಲ, ವಾಸ್ತವ ಏನಿದೆಯೋ ಅದೇ ರೀತಿ ನಿಮ್ಮ ಮುಂದೆ ನೋಡಿ, ನಾನು ತೆರೆದ ಪುಸ್ತಕ ಇದ್ದಂಗೆ ತೆರೆದಿಡ್ತಾ ಇದ್ದೀನಿ. ನಾನು ಹೇಳ್ತೀನಿ ನಿಮಗೆ, ನಾನು ಇನ್ನೂ ತುಂಬ ಭಯಪಡಿಸೋರಿದ್ದಾರೆ. ನಾನು ಏನಿದೆಯೋ ಅದನ್ನು ಈಸಿಯಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಭಯಪಡಿಸ್ತಾ ಇಲ್ಲ. ಈಗ ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ. ಯಾರಿಗಾದರೂ ಸಕ್ಕರೆ ಕಾಯಿಲೆ ಇರೋರಿಗೆ ಕಾಲು ಏಟಾಗಿ ಅದು ಕೊಳಿತಾ ಇದೆ ಅಂದಾಗ ಕಾಲು ತೆಗಿಬೇಕಾಗುತ್ತೆ. ಏನಕ್ಕೆ ಅಂದರೆ ಮನುಷ್ಯನ ಉಳಿಸ್ಕೊಳಕ್ಕೆ. ಕಾಲು ತೆಗೆದ್ರೆ ಮಾತ್ರ ಮನುಷ್ಯ ಉಳಿತಾನೆ. ಇದೇ ನಂದು ಕಾನ್ಸೆಪ್ಟು. ಡಾಕ್ಟ್ರು ಯಾವ ಥರ ಪಾಪ ಅವರು ಸ್ವಾರ್ಥ ಇಲ್ದಿರೋ ಸೇವೆ ಮಾಡ್ತಾರೆ, ನಾನು ಅಷ್ಟೇ. ಈ ಬಾಗಿಲು ಇಲ್ಲಿಂದ ಇಲ್ಲಿ ಇಟ್ಟರೆ ನೀವು ಚೆನ್ನಾಗಿರ್ತೀರ ಹೊರತು ನಾನು ಮೇಸ್ತ್ರಿ ಕಳಿಸಿ ನಾನು ಮರಳು ಸಿಮೆಂಟ್ ಎಲ್ಲ ಕೊಟ್ಟು ನಾನು ಬಿಸ್ನೆಸ್ ಮಾಡ್ತಾಯಿಲ್ಲ ಇಲ್ಲಿ. ನಿಮ್ಗೆ ಈ ರಿಸಲ್ಟ್ ನೀವು ಚೆನ್ನಾಗಿರಬೇಕು ಅನ್ನೋದು ಮಾತ್ರ ನನ್ನ ಉದ್ದೇಶ. ಕಾಲು ಕೊಳೆತಾಗ ಯಾವ ರೀತಿ ಕಾಲು ತೆಗೆದ್ರೆ ದೇಹ ಉಳಿಯುತ್ತೋ, ವಾಸ್ತು ಅನ್ನೋದು ಅಷ್ಟೇ. ಏನು ದೋಷ ಇರುತ್ತೋ ಅದನ್ನು ಸರಿಪಡಿಸ್ಕೊಂಡ್ರೆ ಮಾತ್ರ ನಿಮ್ಗೆ ರಿಸಲ್ಟು. ಅದು ಬಿಟ್ಬಿಟ್ಟು ನಾವು ಭಯ ಪಡ್ಸೋಕ್ಕಾಗಲಿ, ಇನ್ನೇನೋ ಕೊಡ್ತೀರಿ ಇದನ್ನ ಇಟ್ಕೊಳ್ಳಿ, ಇದಿಷ್ಟು ದುಡ್ಡು ಕೊಡಿ, ಆ ಥರ ಈ ಥರ ಇಲ್ಲ ಮಾರ್ಬಿಡಿ, ಆ ಥರ ಎಲ್ಲ ಇಲ್ಲ. ಇದನ್ನು ಸರಿಪಡಿಸ್ಕೊಳ್ಳಿ, ನಿಮ್ಗೆ ರಿಸಲ್ಟ್ ಬರುತ್ತೆ ಅಂತ ಹೇಳೋದು ಒಂದು ಮಾತ್ರ ನನ್ನ ಉದ್ದೇಶ ಆಗಿರುತ್ತೆ.
ನಿಮ್ಗೆ ಇನ್ನೂ ಏನಾದರೂ ಇದ್ರ ಮೇಲೆ ನಿಮ್ಗೆ ಏನಾದರೂ ಮಾತಾಡೋದಿತ್ತು ಅಂದರೆ ಡೈರೆಕ್ಟ್ ನನ್ನ ನಂಬರ್ ಇದೆಯಲ್ಲ, ಫೋನ್ ಮಾಡಿ ಮಾತಾಡೋಣ. ನಿಮ್ಗೆ ಏನೇ ಡೌಟ್ ಇದ್ದರು ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ನನ್ನ ಜೊತೇಲಿ ಬರ್ರಿ. ನಮ್ಮ ಮನೆಯಲ್ಲಿ 3 ದಿನ ಉಳ್ಕೊಳಕ್ಕೆ ರೂಮ್ ಕೊಡ್ತೀನಿ, ಊಟ ಇರುತ್ತೆ, ತಿಂಡಿ ಇರುತ್ತೆ, ಆರಾಮಾಗಿ ರೆಸ್ಟ್ ಮಾಡಿ. ನನ್ನ ಜೊತೇಲಿ 3 ದಿನ ಬನ್ನಿ. ನಿಮ್ಮ ಪ್ರಶ್ನೆ ಏನೇನಿದೆ ಅಂತ ಲಿಸ್ಟ್ ಮಾಡ್ಕೊಂಡು ಬಂದ್ಬಿಡಿ, ನಾನು ಓಡಾಡಿಸ್ತೀನಿ ನಿಮ್ಮನ್ನು. ಯಾವ್ಯಾವ ಕ್ಲೈಂಟ್ ಹತ್ರ ನಿಮ್ದು ಏನು ಪ್ರಾಬ್ಲಮ್ ಇದೆಯೋ ಆ ಕ್ಲೈಂಟ್ ಹತ್ರ ಕರ್ಕೊಂಡು ಹೋಗ್ತೀನಿ. ಅವ್ರು ಮುಂಚೆ ಆಗಿದ್ದರು, ಸರ್ಪಡಿಸ್ಕೊಂಡ್ಮೇಲೆ ಆಗಿದ್ದಾರೆ. ಸರ್ ಇಂಥ ದಿನ ನಂದು ಇಂಥ ಪ್ರಾಬ್ಲಮ್ ಇದೆ, ನಿಮ್ಮ ಹತ್ರ ಮಾತಾಡಬೇಕು ಅಂತೇಳಿ ಆರಾಮಾಗಿ ಬನ್ನಿ. ನನಗೂ ನಿಮ್ಮನ್ನು ನೋಡ್ದಂಗೆ ಆಗುತ್ತೆ, ಅತಿಥಿ ದೇವೋಭವ ಅಂತ ಸ್ವೀಕಾರ ಮಾಡ್ತೀನಿ. 3 ದಿನ ನನ್ನ ಜೊತೇಲಿರ್ರಿ, ನಾನು ಎಲ್ಲೆಲ್ಲಿ ಹೋಗ್ಬೇಕೋ ಓಡಾಡಿಸ್ತೀನಿ. ನನಗೆ 1 ರೂಪಾಯಿ ದುಡ್ಡು ಕೊಡಬೇಡಿ ನೀವು, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೆ ಸಾಕು. ಇಷ್ಟು ಹೇಳ್ತಾ ಇನ್ನೇನಾದರೂ ಡೌಟ್ ಇದ್ದರೆ ಫೋನ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.